ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು 3ರಿಂದ 5 ಗ್ರಾಮಲ್ಲಿ ನಾವು ಮುದ್ದಾಗಿರುವಂಥ ಚಿನ್ನದ ಕಿವಿಯೋಲೆಗಳನ್ನು ನೋಡೋಣ. ಈ ಕಿವಿಯೋಲೆಗಳು ಬಂದುಬಿಟ್ಟು 4 ಗ್ರಾಮಲ್ಲಿ ನೋಡಿ ಜೊತೆ. ನೆಕ್ಸ್ಟ್ ಒನ್ ನೋಡೋದಾದರೆ ಈ ಕಿವಿಯೋಲೆಗಳು 4 ಗ್ರಾಮಲ್ಲಿ ನಮಗೆ ಸಿಗುತ್ತೆ. ಇದು ಹರ್ಷ ಜ್ಯುವೆಲರ್ಸು ಬೆಂಗಳೂರಲ್ಲಿರೋದು. ಇಷ್ಟ ಆದಲ್ಲಿ ಇದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ. ನೆಕ್ಸ್ಟ್ ಒನ್ನು ಇದ್ರ ವೇಟ್ ಬಂದುಬಿಟ್ಟು 3 ಗ್ರಾಮ್ ಮೇಲೆ 790 ಮಿಲಿ ಇದೆ ನೋಡಿ. ಇವಾಗ ನೆಕ್ಸ್ಟ್ ಒನ್ ನೋಡೋದಾದರೆ ಇಲ್ಲಿ ಮೂರು ಜೊತೆ ಕಿವಿ ಓಲೆಗಳ ಡಿಸೈನ್ಸ್ ಇದಾವೆ ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದ್ದಾವೆ. ಇದ್ರ ವೇಟ್ ಬಂದುಬಿಟ್ಟು 3 ಗ್ರಾಮು. ಇದು ಕೂಡ ಹರ್ಷ ಜ್ಯುವೆಲರ್ಸು ಬೆಂಗಳೂರಲ್ಲಿರೋದು. ಇದು ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಕಳಿಸಿ, ಇದ್ರ ಪ್ರೈಸ್ ಎಷ್ಟು ಅಂತ ಹೇಳ್ತಾರೆ. ನೆಕ್ಸ್ಟ್ ಒನ್ನು ಇದ್ರ ವೇಟ್ ಬಂದುಬಿಟ್ಟು 5 ಗ್ರಾಮ್ ಮೇಲೆ 500 ಮಿಲಿ ಇದೆ. ಇಲ್ಲಿ 5.5 ಗ್ರಾಮ್ನಲ್ಲಿ ನಾವು ಇದನ್ನು ಮಾಡಿಸ್ಕೋಬೋದು. ಇಲ್ಲಿ ಮೂರು ಜೊತೆ ಕಿವಿ ಓಲೆಗಳಿದಾವೆ ನೋಡಿ, ಒಂದಕ್ಕಿಂತ ಒಂದು ಸುಂದರವಾಗಿ ಕೂಡ ಕಾಣಿಸ್ತಾ ಇದ್ದಾವೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದ್ರ ವೇಟ್ ಬಂದುಬಿಟ್ಟು 4 ಗ್ರಾಮ್ ಮೇಲೆ 160 ಮಿಲಿ ಇದಾವೆ ನೋಡಿ. ಚಾಂದ್ಬಾಲಿ ಕಿವಿಯೋಲೆ ತುಂಬ ಚೆನ್ನಾಗಿ ಕೂಡ ಇದ್ದಾವೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಕೂಡ ಚಾಂದ್ಬಾಲಿ ಕಿವಿಯೋಲೆಗಳು ಒಂದಕ್ಕಿಂತ ಒಂದು ಡಿಸೈನ್ಸ್ ಇಲ್ಲಿ ತುಂಬ ಡಿಫ್ರೆಂಟ್ ಆಗಿದ್ದಾವೆ. ಇದು ಮೂರು ಜೊತೆ ಇದಾವೆ ನೋಡಿ, ಇವು ಕೂಡ ಚೆನ್ನಾಗಿದ್ದಾವೆ. ಇದರ ವೇಟ್ ಬಂದುಬಿಟ್ಟು 5 ಗ್ರಾಮಲ್ಲಿ ಮಾಡಿಕೊಡಲಾಗುವುದು. ನೆಕ್ಸ್ಟ್ ಒನ್ ನೋಡೋದಾದರೆ ಇದರ ವೇಟ್ ಬಂದುಬಿಟ್ಟು 5 ಗ್ರಾಮಲ್ಲಿ 620 ಮಿಲಿ ಇದ್ದಾವೆ. ಇದು ಕೂಡ ಚಾಂದ್ಬಾಲಿ, ಇದು ಕೂಡ ಡಿಸೈನು ತುಂಬ ಚೆನ್ನಾಗಿದೆ ನೋಡಿ. ಇದು ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಕಳಿಸಿದರೆ ಇದ್ರ ಪ್ರೈಸ್ ಕೂಡ ಹೇಳ್ತಾರೆ ನೋಡಿ, ಹಾಗೆ ಶಾಪ್ ಅಡ್ರೆಸ್ ಕೂಡ ಹೇಳ್ತಾರೆ. ನೆಕ್ಸ್ಟ್ ಒನ್ನು ಇದು ಚಾಂದ್ಬಾಲಿ ಕಿವಿಯೋಲೆ ವೇಟ್ ಬಂದುಬಿಟ್ಟು 5 ಗ್ರಾಮ್ ಮೇಲೆ 220 ಮಿಲಿ ಇದಾವೆ ನೋಡಿ. ತುಂಬ ಚೆನ್ನಾಗಿದ್ದಾವಲ್ವ, ನಿಮಗೂ ಕೂಡ ತುಂಬ ಇಷ್ಟ ಆಗಿದೆ ಅಂದ್ಕೋತೀನಿ. ಇದನ್ನು ಆನ್ಲೈನ್ ಶಾಪಿಂಗ್ ಮಾಡಿ ಕೊಡಲಾಗೋದು. ನೆಕ್ಸ್ಟ್ ಒನ್ನು ಈ ಕಿವಿಯ ಬಳೆಗಳನ್ನು ನೋಡ್ಬೋದು. ಇದು ಕೂಡ ಹರ್ಷ ಜ್ಯುವೆಲರ್ಸಲ್ಲಿ ಸಿಗುತ್ತೆ. ಇದ್ರ ವೇಟ್ ಬಂದುಬಿಟ್ಟು 4 ಗ್ರಾಮ್ ಮೇಲೆ 900 ಮಿಲಿ ಇದೆ ನೋಡ್ಬೋದು. ನೆಕ್ಸ್ಟ್ ಒನ್ ನೋಡೋದಾದರೆ ಇದು 4.5 ಗ್ರಾಮಲ್ಲಿ ನಮಗೆ ಮಾಡಿಕೊಡ್ತಾರೆ. ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಕೆಳಗಡೆ ಗ್ರೀನ್ ಆ್ಯಂಡ್ ಪಿಂಕು ಮುತ್ತುಗಳನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಕೂಡ ಚಾಂದ್ಬಾಲಿ ಕಿವಿಯೋಲೆ. ಇದರ ವೇಟ್ ಬಂದುಬಿಟ್ಟು 5 ಗ್ರಾಮ್ ಮೇಲೆ 210 ಮಿಲಿ ಇದೆ. ಇದು ಹತ್ತತ್ರ ಅಂದರೆ 5 ಗ್ರಾಮಲ್ಲೇ ನಮಗೆ ಮಾಡಿಕೊಡ್ತಾರೆ ನೋಡಿ. ನೆಕ್ಸ್ಟ್ ಒನ್ನು ಇವು ಕೂಡ ಚಾಂದ್ಬಾಲೆ ಡಿಸೈನ್ಗಳು 5 ಗ್ರಾಮ್ ಮೇಲೆ 380 ಮಿಲಿ ಇದೆ ನೋಡಿ. ಒಂದಕ್ಕಿಂತ ಒಂದು ಚಾಂದ್ಬಾಲಿ ಕಿವಿಯೋಲೆಗಳು ತುಂಬ ಚೆನ್ನಾಗಿದ್ದಾವೆ. ಇವಾಗಂತೂ ಎಲ್ಲರೂ ಕೂಡ ಈ ಥರ ಮಾಡಿಸ್ತಾ ಇದ್ದಾರೆ. ನೆಕ್ಸ್ಟ್ ಒನ್ನು ಇದು 5 ಗ್ರಾಮಲ್ಲಿ ಮಾಡಿಕೊಡ್ತಾರೆ. ಇದು ಕೂಡ ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ನು ಇದು ಹರ್ಷ ಜ್ಯುವೆಲ್ಲರಲ್ಲಿ ನೋಡಿ, ಇದು ಮಿಸ್ ಆಗಿ 6 ಗ್ರಾಮಲ್ಲಿ ಬಂದಿದೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದ್ದಾವೆ. ಇದರ ವೇಟ್ ಬಂದುಬಿಟ್ಟು 5 ಗ್ರಾಮ್ ಮೇಲೆ 970 ಮಿಲಿ, ಹತ್ತತ್ರ ಅಂದರೆ 6 ಗ್ರಾಮ್ ಅಂತಲೇ ಅಂದ್ಕೊಳ್ಳಿ.
ಈ ಕಿವಿ ಓಲೆಗಳು ಬಂದುಬಿಟ್ಟು 5.5 ಗ್ರಾಮಲ್ಲಿ ನಮಗೆ ಮಾಡಿಕೊಡಲಾಗುವುದು. ನೆಕ್ಸ್ಟ್ ಒನ್ನು ಇದು ಕೂಡ ಚಾಂದ್ಬಾಲಿ ಕಿವಿ ಓಲೆ. ಇದು 4 ಗ್ರಾಮ್ ಮೇಲೆ 730 ಮಿಲಿ ಇದೆ ನೋಡಿ. ತುಂಬ ಚೆನ್ನಾಗಿ ಕೂಡ ಇದೆ ಒಂದಕ್ಕೊಂದಕ್ಕಿಂತ ಡಿಸೈನು. ನೆಕ್ಸ್ಟ್ ಒನ್ನು ಇದನ್ನು ನೋಡ್ಬೋದು, ಜುಮ್ಕಾ. ಇದು 5 ಗ್ರಾಮಲ್ಲಿ ಅಂದರೆ ನಂಬಕ್ಕೆ ಆಗಲ್ಲ, ಅಷ್ಟೊಂದು ಕೂಡ ಚೆನ್ನಾಗಿದೆ. ನೆಕ್ಸ್ಟ್ ಒನ್ನು ಇದ್ರ ಕೂಡ ವೇಟು 5 ಗ್ರಾಮಲ್ಲಿ ಮಾಡಿಕೊಡಲಾಗುವುದು. ಇದು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ, ಅವರು ಕೂಡ ಹಾಕ್ಕೊಂಡಿದ್ದಾರೆ, ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಒನ್ನು ಈ ಜುಮ್ಕಾ ವೇಟ್ ಬಂದುಬಿಟ್ಟು 5 ಗ್ರಾಮ್ ನೋಡಿ, ಇದು ಕೂಡ ಚೆನ್ನಾಗಿದೆ ಅಲ್ವಾ. ನೆಕ್ಸ್ಟ್ ಒನ್ ನೋಡೋದಾದರೆ ಈ ಜುಮ್ಕಾ ನೋಡ್ಬೋದು, ಇದ್ರ ವೇಟ್ ಬಂದುಬಿಟ್ಟು 4 ಗ್ರಾಮ್ ನೋಡಿ, ತುಂಬ ಚೆನ್ನಾಗಿ ಕೂಡ ಇದ್ದಾವೆ. ಇವಾಗ ನೆಕ್ಸ್ಟ್ ಒನ್ ನೋಡೋದಾದರೆ ಇಲ್ಲಿ 3 ಜೊತೆ ಚಾಂದ್ಬಾಲಿ ಕಿವಿಯೋಲೆಗಳಿದ್ದಾವೆ. ಇದ್ರ ವೇಟ್ ಬಂದುಬಿಟ್ಟು 5ರಿಂದ 6 ಗ್ರಾಮಲ್ಲಿ ಮಾಡಿಕೊಡಲಾಗುವುದು. ಈ ಎಲ್ಲ ನಿಮಗೆ ಕಿವಿಯೋಲೆಗಳು ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ನಾನು ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ನಮಸ್ಕಾರಗಳು.